ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಗೌರಿಶಂಕರ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ರು ಫ್ರೆಂಡ್ಸ್, ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಫ್ರೆಂಡ್ಸ್, ಇಲ್ಲಿ ಗೌರಿ ಸುನಂದನ ಹತ್ರ ನಾನು ತುಂಬ ಅಂದರೆ ತುಂಬ ತರಲೆ ಮಾಡ್ತಾಯಿದ್ದೆ, ಆದರೆ ಪರ್ಸೆಂಟೇಜ್ ಕಮ್ಮಿ ಮಾಡ್ತಿದ್ದೆ. ನಿಮ್ಮ ಹತ್ರ ನಾನು ತರಲೆನ ತುಂಬ ಕಮ್ಮಿ ಮಾಡ್ತಿದ್ದೆ, ಆದರೆ ಶಂಕರವ್ರ ಹತ್ರ ನಾನು ತುಂಬ ಅಂದರೆ ತುಂಬ ಜಾಸ್ತಿ ತರಲೆನೇ ಮಾಡ್ತಾಯಿದ್ದೆ. ನಾನು ನಾನಾಗಿದ್ದೆ ಅಕ್ಕ, ಆದರೆ ಯಾವಾಗ ಶಂಕರವ್ರನ್ನ ಬಿಟ್ಟೋದೆ ಆವಾಗ ನನ್ನ ಹಾದಿನೇ ಬದಲಾಯಿತು, ನನ್ನ ದಿಕ್ಕೇ ಜೀವನದ ದಿಕ್ಕೇ ಬದಲಾಯಿತು ಅಂತ ತುಂಬ ಬೇಜಾರು ಮಾಡಿಕೊಂಡು ಹೇಳ್ತಾ ಇರ್ತಾಳೆ. ಕಿಲಕಿಲ ಅಂತ ಮಾತಾಡ್ತಿದ್ದವಳು ನಾನು ಸೀರಿಯಸ್ ಆಗಿ ಮೌನಗೌರಿಯಾಗಿ ಕೂತ್ಬಿಟ್ಟೆ. ಆದರೆ ಇವಾಗ ಶಂಕರವರು ನನ್ನ ಲೈಫಲ್ಲಿ ಬರ್ತಾ ಇದ್ದಾರೆ ಅಕ್ಕ. ಈಗ ಯಾರಾದರೂ ಸಹ ಸುಮ್ಮನೆ ಬಿಡ್ತಾರಾ? ಗಂಡ ಚೆನ್ನಾಗಿರ್ಬೇಕಾದ್ರೆ ಹೆಂಡ್ತಿ ಯಾವಾಗಲೂ ಕೀಟ್ಲೆ ಮಾಡಿಕೊಂಡು ನಗಾಡ್ಸ್ಕೊಂಡು ಇದ್ದೇ ಇರ್ತಾಳೆ ತಾನೇ. ಅದೇ ಕೆಲಸ ನಾನು ಮಾಡ್ತಾಯಿದ್ದೀನಿ, ನಾನು ಮಾಡ್ತಾ ಇರೋದು ತಪ್ಪಾ ಅಕ್ಕ ಅಂದಾಗ ದಿಟ್ಟ ಗೌರವ, ನೀನು ಮದುವೆಯಾಗಿ ಬಂದಮೇಲೆ ನಾನು ನಗ್ತೀನಿ ಅಂತ ನನಗೆ ಗೊತ್ತಾಗಿದ್ದು ಅಂತ ಸುನಂದ ಹೇಳ್ತಾ ಇರ್ತಾಳೆ. ಹಾಗೆ ಸುನಂದ ಹೇಳ್ತಾ ಇರ್ತಾಳೆ, ಆದಷ್ಟು ಬೇಗ ನೀನು ಮತ್ತು ಶಂಕರವರು ಈ ಥರ ಕಿತ್ತಾಡ್ಕೊಂಡೇ ಇದ್ಬಿಡಿ, ನನಗೆ ಹಳೆ ಜೋಗಿ ಹಾಗೆ ಹಳೆ ಅಮ್ಮಿಯವ್ರನ್ನ ನೋಡೋಕ್ಕೆ ತುಂಬ ಅಂದರೆ ತುಂಬ ಶಾನೆ ಆಸೆ ಆಗಿಬಿಟ್ಟಿದೆ ಅಂತ ಹೇಳ್ತಾ ಇರ್ತಾಳೆ. ನಾನು ಅಕ್ಕ ಅದೇ ಪ್ರಯತ್ನದಲ್ಲಿದ್ದೀನಿ, ಆದರೆ ಅದನ್ನೇ ನಾನು ಮಾಡ್ತಾ ಇದ್ದೀನಿ. ಹಾಗಂತ ನಾನು ಸೀರಿಯಸ್ನೆಸ್ ಇಲ್ಲ ಅಂತ ಅನ್ಕೋಬೇಡಿ, ನನಗೆ ತುಂಬ ಸೀರಿಯಸ್ನೆಸ್ ಇದೆ. ನಾನು ವೃತ್ತಿಯಲ್ಲಿ ಡಿ ಸಿ ಬೇರೆ, ಡಿ ಸಿಗೆ ಇರಬೇಕಾಗಿದ್ದೆ ಮೊದಲನೇದು ತಾಳ್ಮೆ, ಅದು ನನಗೆ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾ ಇರ್ತಾಳೆ. ನಾನು ಇವಾಗ ಡಿ ಸಿ ಆಗಿರ್ಬೋದು, ಆದರೆ ಅದಕ್ಕೂ ಮುಂಚೆ ನಾನು ಒಂದು ಹೆಣ್ಣು ಅಲ್ವಾ ಅಕ್ಕ ಅಂತ ಹೇಳ್ತಾ ಇರ್ತಾಳೆ. ಹೌದು ಕಣವ, ನಿನ್ನು ಮತ್ತು ಶಂಕರ ಒಂದಾದರೆ ಅಷ್ಟೇ ಸಾಕು ಅಂತ ಅಂದಾಗ ಶಂಕರರ್ ಬಿಡೋ ಮಾತೇ ಇಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ನಮ್ಮ ಸೂಸ್ರು ಬತ್ತಿ ಎಲ್ಲಿ ಅಂತ ಈ ಕಡೆ ಕೇಳ್ತಾ ಇರಬೇಕಾದ್ರೆ, ಅಯ್ಯೋ ಇನ್ನೆಲ್ಲಿರ್ತಾಳಕ್ಕ, ಇಲ್ಲೇ ಎಲ್ಲೋ ಇರ್ತಾಳೆ, ಶಂಕರವ್ರ ಹತ್ರ ಇರ್ಬೋದು, ಸೈಲೆಂಟಾಗಿದೆ ಮನೆ ಅಂತಂದರೆ ಖಂಡಿತ ಶಂಕರವ್ರ ಹತ್ರ ಇರ್ತಾಳೆ ಅಂತ ಅನ್ಬೇಕಾದ್ರೆ, ಹೌದಲ್ವ ಹೋಗು ನೀನು ಅಂತ ಹೇಳ್ತಾ ಇರ್ತಾಳೆ. ಅಯ್ಯೋ ಅಕ್ಕ ನಾನು ಅಡುಗೆ ಮಾಡಿ ಹೋಗ್ತೀನಿ ಅಂತ ಅಂದಾಗ ಅಕ್ಕನ ಮಾತನ್ನು ಕೇಳಲ್ವ ನೀನು, ಹೊರ್ಟೋಗು ಅಂತ ಹೇಳಿ ಕಳಿಸ್ತಿರ್ಬೇಕಾದ್ರೆ ಸುನಂದನ್ ಕೆನ್ನೆಗೊಂದು ಮುತ್ಕೊಟ್ಟು ಈ ಕಡೆ ಗೌರಿ ಖುಷಿಯಿಂದ ಹೋಗ್ತಾ ಇರ್ತಾಳೆ. ಹಾಗೆ ಭುವಿ ಹತ್ರ ಬರ್ತಾ ಇರಬೇಕಾದ್ರೆ ಮುಷ್ಟಿ ಯುದ್ಧನ ಆಟ ಆಡ್ತಾ ಇರಬೇಕಾದ್ರೆ ಕೋಳಿ ಮತ್ತು ಚುರುಮುರಿ ಇಬ್ಬರು ಸಹ ಭುವಿ ಗುಂಡನೇ ವಿನ್ ಆಗಬೇಕು ಅಂತ ಕಿರ್ಚಾಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ಗಂಗಾ ಬರ್ತಾಳೆ. ಗಂಗಾ ನೋಡಿ ಇಚ್ಛೆ ಯಾವಾಗಲೂ ಫನ್ ಆಗಿರ್ತಾರೆ, ಹಾಗೆ ಖುಷಿಯಾಗಿ ಎಂಜಾಯ್ಮೆಂಟ್ ಮಾಡ್ಕೊಂಡೇ ಇರ್ತಾರೆ. ನನಗೆ ಮಾತ್ರ ತುಂಬ ಹೊಟ್ಟೆ ಉರಿತಿದೆ, ಇದೇ ಚಾನ್ಸು ನಾನು ಹೋಗ್ಬಿಟ್ಟು ಶಂಕರವ್ರ ಕಡೆ ಸಪೋರ್ಟ್ ಮಾಡಿದರೆ ಅವ್ರಿಗೆ ತುಂಬ ಹತ್ತಿರ ಆಗ್ತೀನಿ ಅಂತ ಬರ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಅಲ್ಲಿ ಗೌರಿ ಬಂದೇ ಬಿಡ್ತಾಳೆ. ಬಂದುಬಿಟ್ಟು ಏನಿದು ಮುಷ್ಟಿ ಯುದ್ಧ ಮಾಡ್ತಾ ಇದ್ದೀರಾ, ಏನು ನಮ್ಮ ಬಾಸ್ನ ನೀವು ಸೋಲಿಸ್ಬೇಕು ಅಂತ ಅಂದ್ಕೊಂಡಿದ್ದೀರಾ, ಅದಕ್ಕೆ ನಾನು ಅವಕಾಶ ಮಾಡಿಕೊಡಲ್ಲ ಅಂತ ಹೇಳ್ತಿರ್ಬೇಕಾದ್ರೆ, hello D C madam, boss ಅಂತ ಅನ್ನೋದು ನಾನು ಮಾತ್ರ, ನಿಮಗೆಲ್ಲ ಅವರು ಬಾಸ್ ಅಲ್ಲ ಅಂತ ಗುಂಡ ಹೇಳ್ತಾ ಇರ್ತಾನೆ. ಹಲೋ ನಿಮಗೂ ಬಾಸು ನನಗೂ ಬಾಸು ಅಂತ ಗೌರಿ ಹೇಳ್ತಾ ಇರ್ತಾಳೆ. ಏನು ಭೂಮಿ ಮತ್ತು ಗುಂಡ ನಮ್ಮ ಬಾಸ್ ಕಡೆ ಯಾರೂ ಇಲ್ಲ ಅಂತ ಹೇಳ್ತಿದ್ದೀರಾ, ಅವ್ರನ್ನ ಸೋಲಕ್ಕೆ ನಾನು ಬಿಡಲ್ಲ, ನಾನಿದ್ದೀನಿ ಅಂತ ಶಂಕರ ಭುಜ ಮೇಲೆ ಕೈ ಹಾಕಿ ಅವ್ರ ಕೈನ ಹಿಡ್ಕೊಂಡಾಗ ಈ ಕಡೆ ಶಂಕರ ಗೌರಿ ಮುಖನ ನೋಡ್ತಾ ಇರ್ತಾನೆ. ಆದರೆ ಗಂಗಾ ಮಾತ್ರ ಹೊಟ್ಟೆ ಉರ್ಕೋತಿರ್ಬೇಕಾದ್ರೆ ಕೋಳಿ ಚುರುಮರಿ ಸಾಂಗ್ ಆಡ್ತಾ ಇರ್ತಾರೆ. ಕಣ್ ಕಣ್ಣ ಸೆಲೆಗೆ ಅಂತ ಸಾಂಗ್ ಆಡ್ತಿರ್ಬೇಕಾದ್ರೆ ಶಂಕರ ಗುರಾಯಿಸ್ತಾ ಇರ್ತಾನೆ. ಆದರೂ ಸಹ ಗೌರಿ ತುಂಬ ಇಷ್ಟಪಟ್ಟು ಶಂಕರನ ನೋಡ್ತಿರ್ಬೇಕಾದ್ರೆ ಇಬ್ಬರು ಸಾಂಗ್ ಆಡ್ತಾ ಇರ್ತಾರೆ. ಏನ್ರಿ ಮಾಡ್ತಾ ಇದ್ದೀರಾ ಅಂತ ಅಂದಾಗ ಪಾಪ ಭುವಿ ಸೋಲ್ತಾಳೆ, ಬೇಜಾರು ಮಾಡ್ಕೋತಾಳೆ, ಅದಕ್ಕೆ ಟೈಟಾಗಿ ಕೈ ಇಟ್ಕೊಂಡಿದ್ದೀನಿ ಅಷ್ಟೇ ಅಂತ ಹೇಳ್ತಾ ಇರ್ತಾಳೆ.
ಆದರೆ ಇವರಿಬ್ಬರು ಸಾಂಗ್ ಆಡ್ತಿರ್ಬೇಕಾದ್ರೆ ಏ ಚುರುಮುರಿ ಒಂದು ದೊಣ್ಣೆ ಕಳೆದೋಯ್ತೆ ಅಂತ ಅಂದ್ನಲ್ಲ, ಅದೆಲ್ಲೇ ತಗೋಬೋಗ್ಲ ಅಂತ ಅನ್ಬೇಕಾದ್ರೆ ಸರಿ ಬಿಡೋಣ ಆಯಿತು ಇಲ್ಲಿಗೆ ಬಿಟ್ಬಿಡ್ತೀವಿ, ಇವಾಗ ಇದು ಬೇಡ ಅಂತ ಅಂದ್ಬಿಟ್ಟು ಗುಂಡ ವಿನ್ ಆಗಬೇಕು ಹಾಗೆ ಭುವಿ ವಿನ್ ಆಗಬೇಕು ಅಂತ ಗುಂಡ ಭುವಿ ಅಂತ ಕಿರ್ಚಾಡ್ತಾ ಇರಬೇಕಾದ್ರೆ ಗುಂಡ ಹೇಳ್ತಾ ಇರ್ತಾನೆ, ನೋಡಿ ಡಿ ಸಿ ಮೇಡಮ್ ಇದನ್ನು ನಾವು ಖಂಡಿತ ಖಂಡಿಸ್ತೀವಿ, ಮಕ್ಕಳ ಮೇಲೆ ದೌರ್ಜನ್ಯ ಮಾಡ್ತಿದ್ದೀರಾ ಅಂತ ಹೇಳ್ತಾ ಇರಬೇಕಾದ್ರೆ ಏ ಸುಮ್ಮನಿರ್ಲ, ಇದೊಂಥರ ಆಟ ತುಂಬ ಚೆನ್ನಾಗಿದೆ ಹಿಂಗೆ ಆಡ್ರಲ್ಲ ಅಂತ ಕೋಳಿ ಚುರುಮುರಿ ಹೇಳ್ತಾ ಇರ್ತಾನೆ. ಹಾಗೆ ಎಲ್ಲ ಮಕ್ಕಳು ಸಹ ಖಂಡಿಸ್ತೀವಿ ಅಂತ ಹೇಳ್ತಿರ್ಬೇಕಾದ್ರೆ ಭುವಿನೂ ಸಹ ಅಮ್ಮ ಇದನ್ನು ಖಂಡಿಸ್ತೀವಿ ಅಂತ ಅಂದಾಗ ಕಣ್ಣು ಮಿಟ್ಕಿಸ್ಬಿಟ್ಟು ಶಂಕರನ ಉಫ್ ಉಫ್ ಅಂತ ವಿಷಲ್ ಹೊಡೆದು ಕರೆದು ಕಣ್ಣು ಹೊಡೆದ ತಕ್ಷಣ ಶಂಕರ ಕೈನ ಬಿಟ್ಬಿಡ್ತಾನೆ. ಆಗ ಭುವಿ ಮತ್ತು ಗುಂಡ ವಿನ್ನಾದಾಗ ಎದ್ದು ಕುಣ್ಕೊಂಡು ಹಾಗೆ ಅವರೆಲ್ಲ ಹಗ್ ಮಾಡ್ಕೋತಿರ್ಬೇಕಾದ್ರೆ ಗೌರಿ ಬೇಕು ಬೇಕು ಅಂತ ಶಂಕರನ ಹಗ್ ಮಾಡ್ಕೊಬಿಡ್ತಾಳೆ. ಬಿಡ್ರಿ ನನ್ನನ್ನು ಬಿಡ್ರಿ, ಏನ್ರಿ ಮಾಡ್ತಿದ್ದೀರಾ, ಎಲ್ಲ ಬರೀ ಮೋಸನೇ ಆಡ್ತಿದ್ದೀರಾ ಅಂತ ಅನ್ಬೇಕಾದ್ರೆ ಏನ್ರಿ ನಾನೇನ್ರಿ ಮೋಸ ಮಾಡಿದೆ, ಏನೋ ಅವರು ಗೆದ್ರಲ್ಲ ಅದಕ್ಕೋಸ್ಕರ ಖುಷಿಗೆ ನಿಮ್ಮನ್ನು ಹಗ್ ಮಾಡಿದೆ ಅಷ್ಟೇ ಬಿಡ್ರಿ ಅಂತ ಹೇಳ್ತಿರ್ಬೇಕಾದ್ರೆ ಕೋಪ ಮಾಡ್ಕೊಂಡು ಹಾಗೆ ಕುತ್ಕೋತಾನೆ. ಕೋಪ ಸಾಕು ನಡ್ರಿ, ಅಡುಗೆ ರೆಡಿಯಾಗಿದೆ ಊಟ ಮಾಡಿ ಅಂತ ಅಂತ ಹೇಳ್ತಾ ಇರಬೇಕಾದ್ರೆ ಏನು ಊಟನ ನಾನು ಮಾಡಲ್ಲ ಅಂತ ಹೇಳ್ಬೇಕಾದ್ರೆ ಎದಳ್ರಿ ಯಾಕ್ರಿ ಮಾಡಲ್ಲ ಅಂತ ಹೇಳ್ಕೊಂಡು ಹೋಗ್ತಾ ಇರ್ತಾಳೆ. ಹಾಗೆ ನನ್ನ ಕಡೆ ಕೋಳಿ ಚುರುಮುರಿ ಗುಂಡ ಭುವಿ ಹಾಗೆ ಶಂಕರ ಎಲ್ಲರೂ ಸಹ ಊಟಕ್ಕೆ ಅಂತ ಬಂದಾಗ ಈ ಕಡೆ ಸುನಂದ ಬಡಿಸ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಗೌರಿ ಓಡ್ ಬಂದುಬಿಟ್ಟು ಅಕ್ಕ ಅಕ್ಕ ಒಂದು ನಿಮಿಷ ಇರಿ, ನಮ್ಮ ಬಾಸ್ಗೆ ನಾನೇ ಬಡಿಸ್ತೀನಿ ಅಂತ ಅನ್ಬೇಕಾದ್ರೆ ಏನವ್ವ ನೀನು ಬಡಿಸ್ತೀಯ ಬಾಸ್ ಅಂತ ಹೇಳ್ತಿದ್ದೀಯಾ ಅಂತ ಕೇಳ್ತಾ ಇರ್ತಾಳೆ. ಅದಕ್ಕೆ ಹೂನವ್ವ ನೋಡವ್ವ ಇವರು ಬಾಸ್ ಅಂತ ಕರಿತಿದ್ದಾರೆ, ನಾನೊಬ್ಬ ತಾನೇ ಬಾಸ್ ಅಂತ ಕರಿಬೇಕಾಗಿದ್ದು, ನನ್ನ ಡೈಲಾಗ್ನ ಇವರು ಕಾಪಿ ಮಾಡಿದ್ದಾರೆ ಅಂತ ಗುಂಡ ಹೇಳ್ತಿರ್ಬೇಕಾದ್ರೆ ಬೇಜಾರು ಮಾಡ್ಕೋಬೇಡ ಕಣ್ಲ, ಕರೆದ್ರು ಕರೀತಾರೆ, ನೀನು ತಲೆ ಕೆಡಿಸ್ಕೋಬೇಡ ಅಂತ ಅಂದ್ಬಿಟ್ಟು ನೀನು ಬಡ್ಸವ ಅಂತ ಅಂದಾಗ ಇದು ನುಗ್ಗೆಕಾಯಿ ಸಾಂಬಾರು, ನುಗ್ಗೆಕಾಯಿ ಪಲ್ಯ, ಹಾಗೆ ನುಗ್ಗೆಕಾಯಿ ಸೊಪ್ಪಿಂದು ಪಲ್ಯ ಮಾಡಿದ್ದೀವಿ ಅಂತ ಅಂದಾಗ ಈ ಕಡೆ ಇದೇನು ಅದಕ್ಕೆವ ಎಲ್ಲ ಬರೀ ನುಗ್ಗೆಕಾಯಿದೇ ಮಾಡಿದ್ದೀರಾ ಅಂತ ಅಂದ್ಬಿಟ್ಟು ಬಾಡಿಗೆ ಎಷ್ಟು ಈಟು ಗೊತ್ತಾ ಅಂತ ಹೇಳ್ತಿರ್ಬೇಕಾದ್ರೆ ಗುಂಡ ಮತ್ತು ಚುರುಮುರಿ ಕಾಯಿ ಕಾಯಿ ನುಗ್ಗೆಕಾಯಿ ಮಹಿಮೆಗೆ ರಾತ್ರಿ ಪೂರ ನಿದ್ದೆ ಇಲ್ಲ ಕಣ್ಣಿಗೆ ಅಂತ ಸಾಂಗಾಡ್ತಾ ಇರಬೇಕಾದ್ರೆ ಶಂಕರ ಗುರಾಯಿಸ್ಕೊಂಡು ಅವರಿಬ್ಬರನ್ನು ನೋಡ್ತಾ ಇರ್ತಾನೆ. ಆದರೆ ಗೌರಿ ಮಾತ್ರ ನಾಚ್ಕೊಂಡು ಹಾಗೆ ಶಂಕರ ಮುಖನ ನೋಡ್ತಾ ಇರ್ತಾಳೆ. ಹಾಗೆ ಶಂಕರ ಗುರಾಯಿಸ್ತಿರ್ಬೇಕಾದ್ರೆ ಕೋಳಿ ಚುರುಮುರಿ ಹೇಳ್ತಾ ಇರ್ತಾರೆ, ಅಣ್ಣ ಸಾಂಗು ಸಾಂಗ್ ಇತ್ತಲ್ಲ ಅದಕ್ಕೆ ನಾವು ಆ ರೀತಿ ಹೇಳಿದ್ವಿ ಅಂತ ಹೇಳ್ಬೇಕಾದ್ರೆ ಗುಂಡ ಹೇಳ್ತಾ ಇರ್ತಾನೆ, ಇದೇನವ ನುಗ್ಗೆಕಾಯಿ ಮಾಡಿದ್ಯಾ, ನನಗಿದೆಲ್ಲ ಬೇಡ, ನನಗೆ ಬೇಕಾಗಿರೋದು ಲೆಗ್ ಪೀಸ್ ಬೇಕು, ನನಗೆ ಊಟನೂ ಬೇಡ ಏನು ಬೇಡ ಅಂತ ಹೇಳ್ತಿರ್ಬೇಕಾದ್ರೆ ಭುವಿ ಹೇಳ್ತಾ ಇರ್ತಾಳೆ, ಬ್ರೋ ಹಾಗೆಲ್ಲ ಅನ್ಬಾರ್ದಾಯ್ತಾ, ಇದರಲ್ಲಿ ತುಂಬ ವಿಟಮಿನ್ಸ್ ಇರುತ್ತೆ ಮತ್ತು ಡೈಜೆಷನ್ನು ಸಹ ಆಗುತ್ತೆ, ತಿನ್ನು ಬ್ರೋ ಅಂತ ಹೇಳ್ತಾ ಇದ್ರೆ ಅಯ್ಯೋ ಹೋಗು ಬ್ರೋ ನನಗೆ ಡೈಜೆಷನ್ ಆಗದಿದ್ರು ಪರವಾಗಿಲ್ಲ, ನನಗೆ ಲೆಗ್ ಪೀಸ್ ಬೇಕೇ ಬೇಕು ಅಂತ ಅನ್ಬೇಕಾದ್ರೆ ನಿಂದೊಳ್ಳೆ ರಗಳೆ ಕಣೋ, ಯಾವಾಗಲೂ ಬರೀ ಇದನ್ನೇ ಆಡ್ತೀಯ ಅಂತ ಸುನಂದ ಬೈತಾ ಇರ್ತಾಳೆ. ಅಷ್ಟೊತ್ತಿಗೆ ಈ ಕಡೆ ಗೌರಿ ಹೇಳ್ತಾ ಇರ್ತಾಳೆ, ಅಕ್ಕ ಬೈಬೇಡಿ ಆಯಿತಾ, ನೋಡು ಗುಂಡ ಅದರಲ್ಲಿ ವಿಟಮಿನ್ ಸಿ ಇರುತ್ತೆ, ಹಾಗೆ ತುಂಬ ಡೈಜೆಷನ್ ಆಗುತ್ತೆ, ಇಮ್ಯುನಿಟಿ ಪವರು ಜಾಸ್ತಿ ಇರುತ್ತೆ, ತಿನ್ನಬೇಕು ಅಂತ ಹೇಳ್ತಾ ಇರಬೇಕಾದ್ರೆ ಇನ್ನೇನೇನಾಗುತ್ತೆ ಅಂತ ಕೇಳ್ತಾ ಇರ್ತಾನೆ. ಸದ್ಯಕ್ಕೆ ಇಷ್ಟು ತಿಳ್ಕೊ, ಮುಂದಕ್ಕೆ ನಾನು ದೊಡ್ಡೋನಾದ್ಮೇಲೆ ಹೇಳ್ಕೊಡ್ತೀನಿ, ಇವಾಗ ತಿನ್ನು ಅಂದಾಗ ಇದೇನು ತಿಂದರೂ ಸಹ ಈ ಕಡೆ ಮೂಳೆ ಕಡ್ದಂಗೆ ಆಗ್ತಾ ಇಲ್ಲ ಅಂತ ಅನ್ಬೇಕಾದ್ರೆ ಒಂದು ಕೆಲಸ ಮಾಡು ಬ್ರೋ, ನೀನು ಮೂಳೆ ತಿಂದಂಗೆ ತಿಂದ್ಬಿಡು ನುಗ್ಗೆಕಾಯಿ ಅಂತ ಭುವಿ ಹೇಳ್ಕೊಡ್ಬೇಕಾದ್ರೆ ತುಂಬ ಖುಷಿಪಟ್ಟು ಮೂಳೆ ತಿಂದಂಗೆ ಈ ಕಡೆ ನುಗ್ಗೆಕಾಯಿನ ಚೆನ್ನಾಗಿದೆ ಅಂತ ತಿಂತಾ ಇರ್ತಾನೆ. ಅವ್ನು ತಿನ್ನೋದು ನೋಡಿ ಎಲ್ಲರೂ ತುಂಬ ಖುಷಿ ಪಡ್ತಾ ಇರ್ತಾರೆ. ಆಗ ಶಂಕರ ಹೇಳ್ತಿರ್ತಾನೆ, ಇಷ್ಟೊಂಥರ ನುಗ್ಗೆಕಾಯಿ ನನಗೆ ಬೇಡ ಅದಕ್ಕೆವ ಅಂತ ಅನ್ಬೇಕಾದ್ರೆ ಯಾಕೆ ಬೇಡ, ತಿಂದರೆ ಅದರಲ್ಲೆಲ್ಲ ಎಷ್ಟು ವಿಟಮಿನ್ಸ್ ಇರುತ್ತೆ, ತಿಂತೀರೇ ಇಲ್ವೋ ಅಂತ ಜೋರು ಜೋರಾಗಿ ಮಾತಾಡ್ತಿರ್ಬೇಕಾದ್ರೆ ಸರಿ ಬಿಡ್ರಿ ತಿಂತೀನಿ ಅಂತ ಶಂಕರ ಹೇಳ್ತಾ ಇರ್ತಾನೆ. ಅಷ್ಟೊತ್ತಿಗೆ ಅಯ್ಯೋ ಗಂಗನ ಊಟಕ್ಕೆ ಕರಲಿಲ್ವಲ್ಲ ಅಂತ ಸುನಂದ ಗಂಗನ ಕರ್ಕೊ ಬರ್ತಾ ಇದ್ದರೆ ಶಂಕರ ನನಗೆ ಊಟ ಬೇಡ ಅಂತ ಎದ್ದೋಗ್ತಾ ಇರ್ತಾನೆ. ಏನ್ರಿ ಬಾಸ್ ಈ ರೀತಿ ಮಾಡ್ತಾ ಇದ್ದೀರಲ್ಲ, ಅನ್ನಪೂರ್ಣೇಶ್ವರಿಗೆ ಅವಮಾನ ಮಾಡ್ದಂಗಾಗುತ್ತೆ, ದಯವಿಟ್ಟು ಊಟ ಮಾಡಿ ಅಂತ ಈ ಕಡೆ ಗೌರಿ ಕೂರಿಸಿ ಊಟ ಮಾಡಿಸ್ತಾ ಇರ್ತಾಳೆ. ಮತ್ತೆ ಹೇಳ್ತಾ ಇರ್ತಾಳೆ, ನುಗ್ಗೆಕಾಯಿ ತಿಂದ್ರಿ, ಅದು ಜೋರಾಗಿ ತಿನ್ನಬೇಕು ಆಯಿತಾ, ಒಂದು ಸೈಡು ಬಿಡಬಾರ್ದು, ತುಂಬ ಚೆನ್ನಾಗಿ ಅದನ್ನು ಅಗೆದು ರಸನ ಕುಡ್ಕೋಬೇಕು, ಹಾಗೆ ಪಲ್ಯ ತಿನ್ನಿ ತುಂಬ ಚೆನ್ನಾಗೈತೆ ಅಂತ ಎಲ್ಲನೂ ತಿನ್ನಿಸ್ಬಿಟ್ಟು ಹೇಳ್ತಾ ಇರ್ತಾಳೆ. ಬೇಡ ಬೇಡ ಅಂತಿದ್ರೆ ಇಡೀ ತಟ್ಟೆನೇ ಖಾಲಿ ಮಾಡಿದ್ದೀರಾ, ಸರಿ ಆಯಿತು ಇವಾಗ ತುಂಬ ಚೆನ್ನಾಗಿ ಊಟ ಮಾಡಿದ್ದೀರಾ, ವೆರಿ ಗುಡ್, ನೀವು ಹೋಗಿ ರೂಮಲ್ಲಿ ರೆಸ್ಟ್ ಮಾಡ್ತೀರಿ, ನಾನು ಆದಷ್ಟು ಬೇಗ ಊಟ ಮಾಡ್ಕೊಂಡು ಬರ್ತೀನಿ ಅಂತ ಅಂದಾಗ ಮತ್ತೆ ಎಲ್ಲರೂ ನಗಾಡ್ತಾ ಇರ್ತಾರೆ. ಹಾಗೆ ಇನ್ನೊಂದು ಕಡೆ ಗಂಗಾ ಮಾತ್ರ ತುಂಬ ಕೋಪ ಮಾಡ್ಕೊಂಡು ಕೂತಿರ್ಬೇಕಾದ್ರೆ ಸುನಂದ ಊಟ ಮಾಡವ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಊಟ ಮಾಡಿ ಗೌರಿ ರೂಮಿಗೆ ಅಂತ ಬರ್ತಿರ್ಬೇಕಾದ್ರೆ ಶಂಕರ ಹೇಳ್ತಾ ಇರ್ತಾನೆ, ತುಂಬ ಮೈಕೈ ನೋವಾಗ್ತಾ ಇದೆ ಭುವಿ, ಪ್ಲೀಸ್ ನಾನು ಬೆನ್ನು ತುಣಿ ಅಂತ ಅನ್ಬೇಕಾದ್ರೆ, ಇಲ್ಲ ಬ್ಯಾಡ್ ಬಾಯ್ ನಿನಗೆ ತುಂಬ ನೋವಾಗುತ್ತೆ, ನಾನು ತುಣಿಯಲ್ಲ ಅಂತ ಹೇಳ್ತಾ ಇರ್ತಾಳೆ. ಇಲ್ಲ ಕಣವ ನಾನೇ ಹೇಳಿದ್ದೀನಲ್ವ, ದಯವಿಟ್ಟು ಬೆನ್ನು ತುಣಿಯವ, ಏನೂ ಆಗಲ್ಲ ಅಂತ ರಿಕ್ವೆಸ್ಟ್ ಮಾಡ್ತಿರ್ಬೇಕಾದ್ರೆ ಸರಿ ಆಯಿತು ಬ್ಯಾಡ್ ಬಾಯ್ ತುಣಿತೀನಿ ಅಂತ ಅಂದಾಗ ಇವಾಗ ಇವಾಗ ತುಂಬ ಆರಾಮ ಅನ್ನಿಸ್ತಿದೆ ಅಂತ ತುಂಬ ಖುಷಿ ಪಡ್ತಾ ಇರ್ತಾನೆ. ಅಷ್ಟೊತ್ತಿಗೆ ಗೌರಿ ಬರ್ತಾಳೆ, ಏನು ಮಾಡ್ತಿದ್ಯಾ, ಏನಕ್ಕೆ ನಮ್ಮ ಬಾಸ್ನ ತುಣಿತಿದ್ಯಾ ಅಂತ ಅನ್ಬೇಕಾದ್ರೆ, ಅಮ್ಮ ನಾನೇ ತುಣಿತಿಲ್ಲ, ಇವರೇ ನೋವು ಅಂತಿದ್ರು ಅದಕ್ಕೆ ತುಣಿಸ್ಕೊತಿದ್ದಾರೆ ಅಲ್ವಾ ಬ್ಯಾಡ್ ಬಾಯ್ ಅಂತ ಅನ್ಬೇಕಾದ್ರೆ, ಹೌದು ನಾನೇ ಹೇಳಿದ್ದು ಅಂತ ಹೇಳ್ತಾ ಇರ್ತಾನೆ. ಅಷ್ಟೊತ್ತಿಗೆ ಈ ರೀತಿ ಎಲ್ಲ ಮಾಡಬಾರ್ದು ಬಿಡಿ, ನಾನು ಮಸಾಜ್ ಮಾಡ್ತೀನಿ ಅಂತ ಅನ್ಬೇಕಾದ್ರೆ, ಬೇಡ ಬೇಡ ನೀವೇನು ಮಾಡಬೇಡಿ ಅಂತ ಶಂಕರ ಹೇಳ್ತಾ ಇರ್ತಾನೆ. ಈ ನೋವಲ್ಲೂ ಈ ರೀತಿ ಮೊಂಡಾಟ ಮಾಡಬೇಕಾ, ನಾನು ಮಾಡ್ತೀನಿ ಅಂದಾಗ ಏನು ಬೇಕಾಗಿಲ್ಲ ಅಂತ ಕೋಪ ಮಾಡ್ಕೋಬೇಕಾದ್ರೆ, ಬ್ಯಾಡ್ ಬಾಯ್ ಪ್ಲೀಸ್ ನಿಮಗೆ ನೋವಾದರೆ ನನಗೂ ಸಹ ತುಂಬ ನೋವಾಗುತ್ತೆ, ನೀವು ಮಸಾಜ್ ಮಾಡಿಸ್ಕೊಳ್ಳಿ ಅಮ್ಮನ ಹತ್ರ, ಇಲ್ಲ ಅಂದರೆ ನನ್ನ ಮೇಲೆ ಆಣೆ ಅಂತ ಹೇಳ್ದಾಗ ಶಂಕರ ವಿಧಿ ಇಲ್ದಲೇ ಒಪ್ಕೋತಾನೆ. ಅಷ್ಟೊತ್ತಿಗೆ ಅಮ್ಮ ಮಸಾಜ್ ಮಾಡು ಅಂತ ಹೇಳ್ತಾ ಇರಬೇಕಾದ್ರೆ ಪುಟ ನೀನು ಹೋಮ್ವರ್ಕ್ ಬರ್ದ ಅಂದಾಗ ಇಲ್ಲ ಅಮ್ಮ ಅಂದಾಗ ಮ್ಯಾಮು ಇಲ್ಲಾಂದರೆ ಬೆಂಚ್ ಮೇಲೆ ನಿಲ್ಲಿಸ್ಬಿಡ್ತಾರೆ, ದಯವಿಟ್ಟು ನೀನು ಹೋಮ್ವರ್ಕ್ ಮಾಡ್ಕೊ ಹೋಗು ಅಂತ ಈ ಕಡೆ ಭುವಿನ ಕಳಿಸ್ಬಿಡ್ತಾಳೆ. ಭುವಿಗ ಖುಷಿಯಿಂದ ತುಂಬ ಹೋಮ್ವರ್ಕ್ ಮಾಡಬೇಕು ಇದೆ ಅಂತ ಬರ್ತಾ ಇರಬೇಕಾದ್ರೆ ಹೊರಗಡೆ ಗಂಗಾ ಅಬ್ಸರ್ವ್ ಮಾಡ್ತಾ ಇರ್ತಾಳೆ. ಭುವಿ ಅಂತ ಕರೆದಾಗ ಏನು ಗಂಗಾ ಊಟ ಆಯಿತಾ, ಟ್ಯಾಬ್ಲೆಟ್ ತೊಗೊಂಡ ಅಂದಾಗ ಹ್ಞೂ ಅಂತ ಹೇಳ್ತಿರ್ಬೇಕಾದ್ರೆ ಮಲ್ಗಕ್ಕೆ ಅಂತ ಹೋಗ್ತಾ ಇದ್ದೆ, ಏನಕ್ಕೆ ವಾಪಸ್ ಬಂದೆ ಅಂತ ಕೇಳ್ತಾ ಇರ್ತಾಳೆ. ಮಲ್ಗಕ್ಕೆ ಅಂತ ಹೋಗ್ತಾ ಇದ್ದೆ, ಹೋಮ್ವರ್ಕ್ ಬರ್ದಿಲ್ಲ ಅಮ್ಮ ಅದಕ್ಕೆ ಕೇಳಿದ್ಲು, ಇಲ್ಲ ಅಂದಿದ್ದಕ್ಕೆ ಬರ್ಕೊಬೋಗು ಅಂತ ಕಳಿಸಿದ್ಲು, ಬರೆಯೋಕೆ ಹೋಗ್ತಾ ಇದ್ದೀನಿ ಅಂತ ಹೇಳ್ತಾ ಇರ್ತಾಳೆ. ಅಮ್ಮ ಏನು ಮಾಡ್ತಿದ್ದಾಳೆ ಅಂತ ಅನ್ಬೇಕಾದ್ರೆ, ಓ ಅದಾ ನಮ್ಮ ಡೆವಿಲ್ ಅಂಕಲ್ಗೆ ತುಂಬ ಮೈಕೈ ನೋವು ಅಂತಿದ್ರು, ನಾನು ಅದಕ್ಕೆ ತುಣಿತಾ ಇದ್ದೆ, ಅಮ್ಮ ಮಸಾಜ್ ಮಾಡ್ತೀನಿ ಅಂತ ಅಂದರು, ಅದಕ್ಕೆ ಇವಾಗ ಮಸಾಜ್ ಮಾಡ್ತಿದ್ದಾರೆ ಅಂತ ಅಂದಾಗ ಈ ಕಡೆ ಗಂಗನಿಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಆವಾಗ ಸರಿ ನನಗೆ ಟೈಮ್ ಆಗುತ್ತೆ ಹೋಮ್ವರ್ಕ್ ಬರ್ಕೋಬೇಕು ಅಂತ ಈ ಕಡೆ ಭುವಿ ಹೋಗ್ತಿರ್ಬೇಕಾದ್ರೆ ಗುಡ್ ನೈಟ್ ಅಂತ ಹೇಳಿ ಹೋಗ್ತಿರ್ತಾಳೆ. ಛೇ ನನ್ನ ಜೀವನವೆಲ್ಲ ಬರೀ ಬ್ಯಾಡ್ ನೈಟ್ ಆಯಿತು, ಗುಡ್ ನೈಟ್ ಅಂತೆ ಗುಡ್ ನೈಟು ಅಂತ ಬೈಕೋತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ಕೂತ್ಕೊಳ್ಳಿ ಕೆಳಗಡೆ ಕೂತ್ಕೊಳ್ಳಿ ಅಂತ ಹೇಳ್ತಿರ್ಬೇಕಾದ್ರೆ ಯಾಕೆ ಅಂತ ಶಂಕರ ಕೇಳ್ತಾ ಇರ್ತಾನೆ. ಬಟ್ಟೆನ ಬಿಚ್ಚಿಬಿಟ್ಟು ಕೆಳಗಡೆ ಕೂತ್ಕೊಂಡ್ರೆ ಮಸಾಜ್ ಮಾಡ್ತೀನಿ ಅಂದಾಗ ನಾನು ಬಟ್ಟೆ ಎಲ್ಲ ಬಿಚ್ಚಲ್ಲ ಅನ್ಬೇಕಾದ್ರೆ ಭುವಿ ಅಂತ ಕೂಗ್ತಿರ್ಬೇಕಾದ್ರೆ ಸರಿ ಆಯಿತು ಬಿಡ್ರಿ ಬಟ್ಟೆ ಬಿಚ್ಚುತ್ತೀನಿ ಅಂತ ಬಿಚ್ಚಿಬಿಟ್ಟು ಕೆಳಗಡೆ ಕೂತ್ಕೋತಾನೆ. ಹಾಗೆ ಬೇಕು ಬೇಕು ಅಂತ ಇವಳು ತುಂಬ ರೊಮ್ಯಾಂಟಿಕ್ ಆಗಿ ಎಣ್ಣೆ ಹಚ್ಚುತ್ತಿರ್ಬೇಕಾದ್ರೆ ಶಂಕರ ಫುಲ್ಲು ಕಣ್ಣಲ್ಲೇ ಪ್ರೀತಿನ ತನ್ನ ಗೌರಿ ಹತ್ರ ಹೇಳ್ಕೊತಾ ಇರ್ತಾನೆ. ಇನ್ನೇನು ಅವಳಿಗೂ ಸಹ ಮುತ್ತು ಕೊಡೋಕ್ಕೆ ಅಂತ ಹೋಗಬೇಕು, ಅಷ್ಟೊತ್ತಿಗೆ ಕಂಟ್ರೋಲ್ ತಪ್ತಾ ಇರೋನು ಸರಿಯಾಗ್ಬಿಟ್ಟು, ನೋಡ್ರಿ ನನಗೆ ಎಲ್ಲ ಸರಿಯಾಗಿದೆ ಆಯಿತಾ, ಮೈಕೈ ನೋವು ಎಲ್ಲ ಸರಿಯಾಗಿದೆ, ನನಗೆ ನೀವು ಮಸಾಜ್ ಮಾಡೋದು ಬೇಡ, ಈ ಬಾರ್ಡ್ರ್ ದಾಟಿ ನೀವು ಬರಬೇಡಿ, ನಾನು ಬರಲ್ಲ, ಮಲ್ಕೊಳ್ಳಿ ಗುಡ್ ನೈಟ್ ಅಂತ ಹೇಳಿ ಮಲ್ಕೋತಾ ಇರ್ತಾನೆ. ಆದರೆ ಹೊರಗಡೆ ಗಂಗಾ ಮಾತ್ರ ತುಂಬ ಕೋಪ ಮಾಡ್ಕೊಂಡು ಬೈತಾ ಇರ್ತಾಳೆ. ಮಸಾಜ್ ಅಂತೆ ಮಸಾಜು, ಛೇ ಇವಳು ಇವಾಗಲೇ ಹೋಗ್ಬೇಕಂತ ಬೈಕೋತಾ ಇರ್ತಾಳೆ. ಅಷ್ಟೊತ್ತಿಗೆ ಇವಳು ಕಾಯಿ ಕಾಯಿ ನುಗ್ಗೆಕಾಯಿ ಅಂತ ಸಾಂಗ್ನ ಕೇಳ್ತಾ ಇರಬೇಕಾದ್ರೆ ಶಂಕರನ ಮೈಯೆಲ್ಲ ಜುಮ್ ಜುಮ್ ಅಂತ ಅನ್ನಿಸ್ತಾ ಇರುತ್ತೆ. ಇವರಿಬ್ಬರು ಏನು ಮಾಡ್ತಿದ್ದಾರೆ ಅಂತ ಕದ್ದು ಮುಚ್ಚಿ ಈ ಕಡೆ ಗಂಗಾ ನೋಡ್ತಾ ಇರಬೇಕಾದ್ರೆ ಇವರಿಬ್ಬರು ತುಂಬ ರೊಮ್ಯಾಂಟಿಕ್ಕಾಗಿ ಡ್ಯಾನ್ಸ್ ಮಾಡ್ತಾ ಇರಬೇಕಾದ್ರೆ ಒಬ್ರಿಗೊಬ್ರು ತುಂಬ ಹತ್ರದಿಂದ ಡ್ಯಾನ್ಸ್ ಮಾಡಿಕೊಂಡು ತನ್ನ ಪ್ರೀತಿಯನ್ನು ಇಬ್ಬರು ಸಹ ಹೇಳ್ಕೊತಾ ಇರ್ತಾರೆ. ಹಾಗೆ ಶಂಕರ ಮಾಡ್ತಾ ಮಾಡ್ತಾ ಈ ಕಡೆ ಗೌರಿನ ದೂಕ್ಬಿಟ್ಟು ಹೊರಗಡೆ ಬರ್ತಾನೆ. ಇಲ್ಲಿಗೆ ಸಂಚಿಕೆ ಎಂಡಾಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.